ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ನಿಶುಂಭ ಮತ್ತು ದೇವಿಯ ಯುದ್ಧದ ಮಧ್ಯೆ ಒಂದು ಸಣ್ಣ ಸನ್ನಿವೇಶ. ಯುದ್ಧದ ಆರಂಭದಲ್ಲಿಯೇ ನಿಶುಂಭ ಸಿಂಹದ ಮೇಲೆ ಆಕ್ರಮಣ ಮಾಡ್ತಾನೆ. ನಿಶುಂಭೋ ನಿಶಿತಂ ಖಡ್ಗಂ ಚರ್ಮಚಾದಾಯ ಸುಪ್ರಭಂ ಅತಾಡಯನ್ ಮೂರ್ಧ್ನಿ ಸಿಂಹಂ ದೇವ್ಯ ವಾಹನಮುತ್ತಮಂ. ಸ್ವಾಮಿಗೆ ಸಲ್ಲಬೇಕಾಗಿದ್ದು ಸೇವಕನೇ ಎಂದ ಹಾಗೆ, ಸ್ವಾಮಿಗೆ ಸಲ್ಲಬೇಕಾಗಿರೋದು ಸೇವಕನಿಗೆ ಎಂದ ಹಾಗೆ, ದೇವಿಗೆ ಪ್ರಹಾರ ಮಾಡದೆ ಮೊದಲು ಸಿಂಹದ ಮೇಲೆ ಪ್ರಹಾರವನ್ನು ಮಾಡ್ತಾನೆ. ಅವನ ಕೈಯಲ್ಲಿ ಒಂದು ಹರಿತವಾದ ಖಡ್ಗ ಇತ್ತು ನಿಶುಂಭನ ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಗುರಾಣಿ ಇತ್ತು. ಈ ಕತ್ತಿ ಗುರಾಣಿಗಳನ್ನು ಹಿಡಿದು ಮುಂದುವರಿದು ಬಂದ ನಿಶುಂಭ ಸಿಂಹದ ನೆತ್ತಿಯ ಮೇಲೆ, ದೇವಿಯ ಉತ್ತಮ ವಾಹನ, ದೇವಿಯ ವಾಹನ ಉತ್ತಮಂ, ಅಂತಹ ಸಿಂಹದ ನೆತ್ತಿಯ ಮೇಲೆ ಖಡ್ಗದಿಂದ ಪ್ರಹಾರ ಮಾಡ್ತಾನೆ. ಕೋಪ ಸಿಂಹಕ್ಕೆ ಬಂತೋ ಇಲ್ಲೋ ಗೊತ್ತಿಲ್ಲ, ದೇವಿಗಂತೂ ಬಹಳವಾಗಿ ಕೋಪ ಬಂತು. ನಿಶುಂಭನಂಥ ನಿಶುಂಭ ನೆತ್ತಿಯ ಮೇಲೆ ಕತ್ತಿಯಿಂದ ಪ್ರಹಾರ ಮಾಡಿದರೂ ದೇವಿಯ ವಾಹನ ತಾಳಿಕೊಂಡಿದೆ ಆ ಪ್ರಹಾರವನ್ನು. ಆದರೆ ದೇವಿಗೆ ತುಂಬ ಕೋಪ ಬಂತು. ಕೋಪಗೊಂಡ ದೇವಿ ತಾಡಿತೆ ವಾಹನೆ ದೇವಿ ತನ್ನ ವಾಹನವನ್ನು, ತನ್ನ ಸೇವಕ ಸಿಂಹವನ್ನು, ನಿಶುಂಭಾಸುರನ್ನು ಪ್ರಹರಿಸಿರಲಾಗಿ ಕೋಪಗೊಂಡ ದೇವಿ ಕ್ಷುರಪ್ರ ಎಂಬ ಬಾಣದಿಂದ, ಬಾಣ ವಿಶೇಷ ಅದು, ಅದರ ಮೂಲಕ ನಿಶುಂಭನ ಖಡ್ಗವನ್ನು ಕತ್ತರಿಸ್ತಾಳೆ. ಹಾಗೆಯೇ ಎಂಟು ಚಂದ್ರರ ಚಿಹ್ನೆಯುಳ್ಳ ನಿಶುಂಭನ ಗುರಾಣಿಯನ್ನು ಕೂಡ ಕತ್ತರಿಸ್ತಾಳೆ. ಖಡ್ಗ ಗುರಾಣಿ ಎರಡೂ ಎರಡೂ ನಾಶವಾದಾಗ ಶಕ್ತ್ಯಾಯುಧವನ್ನು ಪ್ರಯೋಗ ಮಾಡ್ತಾನೆ ನಿಶುಂಭ, ಅದನ್ನು ಚಕ್ರದಿಂದ ಸಮ ಕತ್ತರಿಸ್ತಾಳೆ. ಶೂಲವನ್ನು ಸ್ವೀಕಾರ ಮಾಡ್ತಾನೆ ನಿಶುಂಭ, ಶೂಲವನ್ನು ಮುಷ್ಟಿಯಿಂದಲೇ ಚೂರು ಚೂರು ಮಾಡಿಬಿಡ್ತಾಳೆ.
ಕೊನೆಯಲ್ಲಿ ಗದೆಯಿಂದ ಗದೆಯನ್ನು ಎಸೆಯುತ್ತಾನೆ ದೇವಿಯ ಕಡೆಗೆ ನಿಶುಂಭ. ಆ ಗದೆಯನ್ನು ತ್ರಿಶೂಲದಿಂದ ಸುಟ್ಟು ಭಸ್ಮ ಮಾಡ್ತಾಳೆ ದೇವಿ. ದೊಡ್ಡ ಕೊಡಲಿ ಎತ್ಕೊಂಡು ಬರ್ತಾ ಇರ್ತಾನೆ ದೇವಿ ಕಡೆಗೆ. ಆ ನಿಶುಂಭನ ಮೇಲೆ ಬಾಣಗಳ ಮಳೆಗರೆದು ಅವನನ್ನು ಧರಾಶಾಯಿಯನ್ನಾಗಿಸಿದಳು, ನೆಲಕ್ಕುರುಳಿಸಿದಳು ನಿಶುಂಭನನ್ನು. ಇಷ್ಟೇ ಆ ಕತೆ. ಇಲ್ಲಿ ನಾವೇನು ಕಾಣ್ತೇವೆ ಅಂದರೆ, ತನ್ನ ಸೇವಕನ ಬಗ್ಗೆ ದೇವಿಗಿರ್ತಕ್ಕಂಥ ಪ್ರೀತಿ. ಸಿಂಹ ಅದು ದೇವಿಯ ಸೇವಕ, ಆ ಸಿಂಹದ ಕುರಿತಾಗಿ ದೇವಿಗಿದ್ದ ಪ್ರೀತಿ. ತನ್ನ ಮೇಲೆ ಪ್ರಹಾರ ಮಾಡಿದರೂ ಕೂಡ ಅಷ್ಟು ಕೋಪ ಬರೋದಿಲ್ಲ. ಆದರೆ ಸಿಂಹದ ಮೇಲೆ ಪ್ರಹಾರ ಮಾಡಿದಾಗ ಎಷ್ಟು ಕೋಪ ಬಂತು ದೇವಿಗೆ. ಆ ಕೋಪ ಅದು ಕೋಪ ಅಲ್ಲ, ಅದು ಅದು ಪ್ರೀತಿ ಸಿಂಹದ ಮೇಲಿನದ್ದು. ಸಿಂಹದ ಕುರಿತಾದ ಪ್ರೀತಿಯೇ ನಿಶುಂಭನ ಮೇಲಿನ ಕೋಪವಾಗಿ ಮಾರ್ಪಟ್ಟು ನಾನಾ ಆಯುಧಗಳ ರೂಪವನ್ನು ತಾಳಿ ನಿಶುಂಭನನ್ನು ಧರೆಗುರುಳಿಸಿದೆ. ಸಂದೇಶ ಇಷ್ಟೇ, ನಾವು ಹೇಗಾದರೂ ದೇವರ ಸೇವಕರಾಗಬೇಕು. ಯಾಕೆಂದರೆ ಸೇವಕರ ಮೇಲೆ ದೇವರಿಗೆ ತುಂಬ ಪ್ರೀತಿ. ಸೇವಕರ ಮೇಲೆ ದೇವರಿಗೆ ತುಂಬ ಪ್ರೀತಿಯಾದ ಕಾರಣ ಹೇಗಾದರೂ ಮಾಡಿ ಆ ಪದವಿಯನ್ನು, ಸೇವಕ ಪದವಿಯನ್ನು ಪಡ್ಕೊಳ್ಬೇಕು ನಾವು. ಇನ್ನೊಂದು ಉದಾಹರಣೆ ಬೇರೆ ಕಡೆಯದು. ಅದು ರಾಮಾಯಣ ಯುದ್ಧದ ಒಂದು ಸಂದರ್ಭ. ರಾವಣ ರಥವೇರಿ ಬಂದು ಯುದ್ಧ ಮಾಡ್ತಾ ಇದ್ದಾನೆ. ರಾಮ ಹನುಮಂತನ ಹೆಗಲೇರಿ ಕುಳಿತು ಯುದ್ಧ ಮಾಡ್ತಾ ಇದ್ದಾನೆ. ಹನುಮನೇ ರಥ ರಾಮನಿಗೆ, ರಾವಣನದ್ದು ಮಾಮೂಲಿಯ ರಥ ಇದೆ. ಅದು ಸ್ವಲ್ಪ ಮುಂಚೆ, ಅದೇ ದಿನದ ಯುದ್ಧದಲ್ಲಿ ಸ್ವಲ್ಪ ಮುಂಚೆ ಹನುಮಂತ ಚೆನ್ನಾಗಿ ಗುದ್ದಿಬಿಟ್ಟಿದ್ದ ರಾವಣನಿಗೆ. ಆ ವೈರ ಅವನ ಮನಸ್ಸಲ್ಲಿತ್ತು, ರಾವಣನ ಮನಸ್ಸಲ್ಲಿ. ಏನು ಮೂಗು, ಕಣ್ಣು, ಬಾಯಿ ಎಲ್ಲ ರಕ್ತ ಕಾರೋ ಹಾಗೆ ಗುದ್ದಿದ್ದ ಹನುಮಂತ ರಾವಣನಿಗೆ. ಆ ಪೂರ್ವ ವೈರವನ್ನು, ಹಳೆ ವೈರವನ್ನು ಮನಸ್ಸಲ್ಲಿ ಇಟ್ಕೊಂಡು ರಾವಣ ಈಗ ಸಂದರ್ಭ, ಯಾಕೆಂದರೆ ರಾಮ ಹತ್ತಿ ಕೂತ್ಕೊಂಡಿರ್ಬೇಕಾದ್ರೆ ಸ್ವಂತ ಯುದ್ಧ ಮಾಡೋಕ್ಕೇನಾಗೋದಿಲ್ಲ ಹನುಮಂತನಿಗೆ. ಹಾಗಾಗಿ ಈಗ ಇವನಿಗೆ ತಕ್ಕ ಶಾಸ್ತಿ ಮಾಡ್ತೇನೆ ಅಂತ ಎಂಬುದಾಗಿ ಭಾವಿಸಿ ತೀಕ್ಷ್ಣವಾದ ಬಾಣಗಳಿಂದ ಹನುಮಂತನನ್ನು ಭೇದಿಸಿದ. ಆ ಬಾಣಗಳು ಹೇಗಿದ್ವು? ಪ್ರಳಯ ಕಾಲದ ಅಗ್ನಿಯ ಜ್ವಾಲೆಯಂತೆ ಇದ್ದವು. ಕಾಲಾನಲ ಶಿಖೋಪಮಯಿ, ಪ್ರಳಯಾಗ್ನಿಯ ಜ್ವಾಲೆಗಳಂತೆ ಇದ್ದಂಥ ತೀಕ್ಷ್ಣವಾದ ಬಾಣಗಳಿಂದ ಹನುಮಂತನನ್ನು ಭೇದಿಸಿದನು ರಾವಣ. ಹನುಮಂತನಿಗೇನಾಗಿಲ್ವಂತೆ, ಸಹಜವಾಗಿ ಅವನಿಗೆ ಒಂದು ತೇಜಸ್ಸಿದೆ. ರಾವಣನ ಬಾಣಗಳು ಬಿದ್ದಾಗ ಆ ತೇಜಸ್ಸು ಇಮ್ಮಡಿಸಿತು, ಮುಮ್ಮಡಿಸಿತು ಹೊರತು ಹನುಮಂತ ಸಪ್ಪೆ ಆಗಲಿಲ್ಲ.
ಅದು ಸಾಮರ್ಥ್ಯ ಸತ್ವ ಇರೋರು ಹಾಗೆ ಅಂತ. ಅವರ ಮೇಲೆ ಪ್ರಹಾರ ಮಾಡಿದಾಗ ಅವರ ತೇಜೋ ವೃದ್ಧಿ ಹೊರತು ಅವರು ಸಪ್ಪೆ ಆಗೋದಿಲ್ಲ. ಆದರೆ ರಾಮನಿಗೆ ಕೋಪವೇ ಬಂತು. ತಥೋ ರಾಮೋ ಮಹಾತೇಜಾಃ ರಾವಣೇನ ಕೃತೋ ವ್ರಣಂ ದೃಷ್ಟ್ವಾ ಪ್ಲವಕ ಶಾರ್ದೂಲಂ ಕ್ರೋಧಸ್ಯ ವಶಮೇಜಿವಾನ್. ರಾವಣನಿಂದ ಗಾಯಗೊಳಿಸಲ್ಪಟ್ಟ, ಗಾಯಗಳಾಗಿದೆ ಮೈಯಲ್ಲೆಲ್ಲ, ಹನುಮಂತನನ್ನು ಕಂಡ ರಾಮನು ಕ್ರೋಧಕ್ಕೆ ವಶನಾದನು. ರಾಮನ ಸ್ವಭಾವ ಅಲ್ಲ ಇದು. ರಾಮನು ಹೇಗಿರ್ತಾನೆ ಅಂದರೆ ಜಿತಕ್ರೋಧ, ಕ್ರೋಧ ಅವನ ವಶದಲ್ಲಿರ್ತದೆ ಯಾವಾಗಲೂ. ಅವನು ಕ್ರೋಧಕ್ಕೆ ವಶನಾಗೋದು ಅಂತಿಲ್ಲ ಯಾವಾಗಲೂ. ಆದರೆ ಎಷ್ಟು ಪ್ರೀತಿ ಹನುಮಂತನ ಮೇಲೆ ರಾಮನಿಗೆ ಅಂದರೆ, ಹನುಮಂತನಿಗೆ ಗಾಯಗಳಾದಾಗ ಸಿಟ್ಟಿಗೆ ಬುದ್ಧಿ ಕೊಟ್ಟ. ಯುದ್ಧದ ಮುಂದಿನ ಚಾರ್ಜ್ ಕೋಪಕ್ಕೆ ಅಂತ ಎನ್ನೋ ಹಾಗಿದೆ ಸಂದರ್ಭ ಅಂತ. ಚಾರ್ಜ್ ವಹಿಸ್ಕೊಟ್ಟ ಕೋಪಕ್ಕೆ ಮುಂದೆ ನೀನು ನೋಡ್ಕ ಅಂತ. ಅದೇನು ಸುಮ್ಮನೆ ಕೋಪವಾದು, ರಾಮಕೋಪ ಅದು ಅಲ್ವಾ? ಅದರ ಪರಿಣಾಮ ಏನು ಅಂದರೆ, ಕ್ಷಣ ಮಾತ್ರದಲ್ಲಿ ರಾವಣನ ಯುದ್ಧ ಸಂಭಾರಗಳೆಲ್ಲವೂ ನುಚ್ಚು ನೂರಾಗಿ ಹೋದವು. ತಸ್ಯಾಪಿ ಚಂಕ್ರಮ್ಯ ರಥಂ ಸಚಕ್ರಂ ಸಾಶ್ವಧ್ವಜಛತ್ರ ಮಹಾಪತಾಕಂ ಸಸಾರಥಿಂ ಸಾಶಿನ ಶೂಲ ಖಡ್ಗಂ ರಾಮ ಪ್ರಚಿಚ್ಛೇದ ಶರೈ ಸುಪುಂಖೈ. ರಾಮನ ಕೋದಂಡ ಧನುಸ್ಸಿನಿಂದ ನೂರಾರು ಸಾವಿರಾರು ಬಾಣಗಳು ಹೊರಹೊಮ್ಮಿದವು. ರಥವೂ ನುಚ್ಚು ನೂರಾಗಿದೆ, ರಥದ ಚಕ್ರ ತುಂಡು ತುಂಡಾಗಿದೆ, ಕುದುರೆಗಳು ಸತ್ತು ಬಿದ್ದಿವೆ, ಧ್ವಜ ತುಂಡಾಗಿದೆ. ಆಮೇಲೆ ಛತ್ರ, ರಥಕ್ಕೆ ಛತ್ರ ಇರ್ತದಲ್ವ, ಛತ್ರವೂ ಕೂಡ ಭಗ್ನವಾಗಿದೆ. ಪತಾಕೆಗಳು, ದೊಡ್ಡ ದೊಡ್ಡ ಪತಾಕೆಗಳು, ರಥದ ಪತಾಕೆಗಳೆಲ್ಲ ಹರಿದು ಚೂರು ಚೂರಾಗಿಬಿಟ್ಟಿವೆ. ಸಾರಥಿ ಸತ್ತು ಬಿದ್ದಿದ್ದಾನೆ. ಇನ್ನು ಅವನ ಶೂಲ, ಖಡ್ಗ ಇತ್ಯಾದಿ ಅವನ ಶಕ್ತಾಯುಧ ಎಲ್ಲ ಆಯುಧಗಳಿದೆಯಲ್ಲ ರಥದಲ್ಲಿ, ಎಲ್ಲ ಚೂರು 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 ಚೂರಾಗಿದೆ. ಎಷ್ಟು ಹೊತ್ತಿನಲ್ಲಿ, ಎಷ್ಟು ಹೊತ್ತು ಅಂತ ಗೊತ್ತಾಗದಿರುವಷ್ಟು ಸಣ್ಣ ಹೊತ್ತಿನಲ್ಲಿ, ಕ್ಷಣ ಮಾತ್ರದಲ್ಲಿ ರಾವಣನಿಗೆ ಏನಾಯಿತು ಅಂತ ಗೊತ್ತಾಗೋದಕ್ಕಿಂತ ಮುಂಚೆ ಅವನ ಕೈಯಲ್ಲಿ ಏನೂ ಇರಲಿಲ್ಲ. ಸುತ್ತ ತುಂಡು ತುಂಡುಗಳು, ತುಣುಕುಗಳು ಸುತ್ತ ಬಿದ್ದಿದ್ವು ಹೊರತು, ಅಂದರೆ ಆ ಭಗ್ನ ರಥದ ಅವಶೇಷಗಳ ರಾಶಿಯ ಮಧ್ಯೆ ನಿಂತಿದ್ದ ರಾವಣ ಏನೊಂದು ಉಳಿದಿಲ್ಲ. ಏನದು? ಅದು ರಾಮನ ಕೋಪ ಅಥವಾ ಹೇಳಿ? ಹನುಮನ ಮೇಲಿನ ಪ್ರೀತಿ, ತನ್ನ ಸೇವಕನ ಮೇಲಿನ ಪ್ರೀತಿ, ಅದು ರಾವಣನ ಮೇಲಿನ ಕೋಪವಾಗಿ ಮಾರ್ಪಟ್ಟಿದೆ. ಸಿಂಹದ ಮೇಲಿನ ಪ್ರೀತಿ, ದೇವಿಯ ಸಿಂಹದ ಮೇಲಿನ ಪ್ರೀತಿ ನಿಶುಂಭನ ಮೇಲಿನ ಕೋಪವಾಗಿ ಮಾರ್ಪಟ್ಟ ಹಾಗೆ ಇಲ್ಲೂ ಕೂಡ ಹಾಗೆ, ಅಲ್ಲಿ ಸಿಂಹ, ಇಲ್ಲಿ ಹನುಮಂತ ವಾಹನ. ಆ ಸೇವಕನ ಮೇಲಿನ ಪ್ರೀತಿ ಕೋಪವಾಗಿ ಮಾರ್ಪಟ್ಟಾಗ ಎಲ್ಲ ನುಚ್ಚು ನೂರಾಗಿದೆ ರಾವಣನದ್ದು. ಆ ಬಳಿಕ ಇನ್ನೊಂದು ಬಾಣದಿಂದ, ಅದೇನು ಸಿಡಿರಣ ಹಾಗಿತ್ತಂತೆ ಬಾಣ, ಅದು ರಾವಣನ ಮಹಾವಕ್ಷಸ್ಥಲ, ಅವನ ಎದೆಯನ್ನು ಭೇದಿಸಿದನಂತೆ. ಹೇಗಾದರೆ ದೇವೇಂದ್ರನು ತನ್ನ ವಜ್ರಾಯುಧದಿಂದ ಮೇರು ಪರ್ವತದ ಮೇಲೆ ಪ್ರಹಾರ ಮಾಡಿದ ಕಥೆಯೊಂದು ಬರ್ತದೆ. ಹಾಗೆ ಮೇರು ಪರ್ವತದಂತೆ ಇದ್ದಂಥ ರಾವಣನ ವಕ್ಷಸ್ಥಲವನ್ನು ತನ್ನ ಬಾಣದಿಂದ, ರಾಮಬಾಣ ಅದು, ಭೇದಿಸಿದನು ರಾಮ. ರಾವಣನ ಕಥೆ ಏನಾಯಿತು? ಹಿಂದೆ ಇಂದ್ರನೇ ತನ್ನ ವಜ್ರಾಯುಧದಿಂದಲೇ ಪ್ರಹಾರ ಮಾಡಿದಾಗಲೂ ಕೂಡ ಏನಾಗಿರಲಿಲ್ಲ ರಾವಣನಿಗೆ. ಯೋ ವಜ್ರಪಾತ ಆಶನ ಸನ್ನಿಪಾತಾತ್ ನಚುಕ್ಷುಭೆ ನಾಪಿಚಚಾಲ ರಾಜ. ಇಂದ್ರನು ತನ್ನ ವಜ್ರಾಯುಧದಿಂದ ಪ್ರಹಾರ ಮಾಡಿದಾಗಲೂ ಮಾತ್ರವಲ್ಲ, ಸಿಡಿಲಿನಿಂದ ಸಿಡಿಲಿನಿಂದ ಅಪ್ಪಳಿಸಿದಾಗಲೂ ಕೂಡ ಯಾವ ರಾವಣನು ನಚುಕ್ಷುಭೆ ಕ್ಷೋಭೆಗೊಂಡಿರಲಿಲ್ಲ, ವಿಚಲಿತನಾಗಿರಲಿಲ್ಲ. ಅಂಥವನು ರಾಮನ ಈ ಪರಿಯ ಬಾಣವು ಬಂದು ಬಡಿದಿರಲಾಗಿ ಭೃಶಾರ್ಥ ಆರ್ತನಾದನು. ಚಚಾಲ ಗಡಗಡನೆ ನಡುಗಿದನು. ಚಾಪಂಚ ಮಮೋಚ ವೀರಃ, ಕೈಯ ಧನುಸ್ಸು ಜಾರಿ ಕೆಳಗೆ ಬಿತ್ತು. ರಾಮ ನೋಡ್ತಾ ಇದ್ದಾನೆ, ತೂರಾಡ್ತಾ ಇದ್ದಾನೆ ರಾವಣ, ನಿಂತ್ಕೊಳ್ಳೋಕ್ಕಾಗದೆ ತನ್ನ ಬಾಣದ ಹತ್ತಿಗೆ ನೆಟ್ಟಗೆ ನಿಂತ್ಕೊಳ್ಳೋಕೆ ಕೂಡ ಆಗದೆ ತೂರಾ ತೂರಾಡ್ತಾ ಇರ್ತಕ್ಕಂಥ ರಾವಣನನ್ನು ಕಂಡ ರಾಮ ಇನ್ನೊಂದು ಬಾಣವನ್ನು ಕೈಗೆ ತಗೊ ತೆಗೆದುಕೊಳ್ತಾನೆ. ಅದು ಅರ್ಧಚಂದ್ರ. ನೀವು ಎಲ್ಲ ಚಿತ್ರಗೀತೆಯಲ್ಲಿ ನೋಡಿರ್ಬೋದು, ತುದಿಯಲ್ಲಿ ಅರ್ಧಚಂದ್ರ ಇರ್ತದೆ ಅಂತ, ಬಾಣದ ತುದಿಯಲ್ಲಿ ಅರ್ಧಚಂದ್ರ ಇರ್ತದೆ. ಅಂಥದ್ದೊಂದು ಬಾಣವನ್ನು ತೆಗೆದುಕೊಂಡು ಬಾಣದಿಂದ ರಾವಣನ ಹತ್ತು ತಲೆಗಳನ್ನು ಕಡಿದು ಬಿಡಲಿಲ್ಲ, ಕಿರೀಟಗಳನ್ನು ಕಡಿತಾನೆ. ಹತ್ತು ಕಿರೀಟಗಳನ್ನು ಕತ್ತರಿಸಿ ಬೀಳಿಸ್ತಾನೆ. ಬಿದ್ದುಬಿಟ್ಟಿದ್ದಾನೆ ಅವನ ಮುಂದೆ, ರಾಮನ ಮುಂದೆ ರಾವಣ ಬಿದ್ದುಬಿಟ್ಟಿದ್ದಾನೆ. ಮನಸ್ಸು ಮಾಡಿದರೆ ಕೊಂದೇ ಬಿಡಬಹುದು, ಇನ್ನೊಂದು ಪ್ರಹಾರ ಅಷ್ಟೇ. ರಾಮ ಹೇಳಿದಂತೆ ರಾವಣನಿಗೆ, ಇದು ರಾಮ ಅಲ್ಲ, ಹೀಗೆ ಬಿದ್ದವನನ್ನು ಕೊಲ್ಲೋದು ರಾಮನ ಸಹಜತೆಯಲ್ಲ, ರಾಮನ ಸ್ವಭಾವಕ್ಕೆ ಸಂದಿರೋದಲ್ಲ, ಹೋಗು.
ಜೀವದಾನ ಮಾಡಿದ್ದೇನೆ ನಿನಗೆ, ಬದುಕಿ ಲಂಕೆಗೆ ಮರಳು, ವಿಶ್ರಾಂತಿ ಪಡ್ಕೋ, ಚೆನ್ನಾಗಿ ಚಿಕಿತ್ಸೆ ಮಾಡ್ಕೋ, ಒಳ್ಳೆ ವೈದ್ಯರಿಂದ ಚೆನ್ನಾಗಿ ಚಿಕಿತ್ಸೆ ಮಾಡ್ಕೋ, ನಾಳೆ ಬೆಳಗ್ಗೆ ಎದ್ದು ಚೆನ್ನಾಗಿ ನಿದ್ದೆ ಮಾಡಿ, ನಾಳೆ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ, ಒಳ್ಳೆ ಆಹಾರ ಸೇವನೆ ಮಾಡಿ, ಹೊಸ ರಥ ಏರಿ, ಹೊಸ ಕಿರೀಟ ತೊಟ್ಕೊಂಡು, ಹೊಸ ಕವಚ ಹಾಕ್ಕೊಂಡು, ಹೊಸ ಧನುಸ್ಸು ಹಿಡಿದು ಬಾ ಯುದ್ಧಕ್ಕೆ. ಆಗ ರಾಮ ಏನು ಅಂತ ನಿನಗೆ ತೋರಿಸ್ತೇನೆ. ಇದು ರಾವಣ ಅಲ್ಲ, ಈ ಸ್ಥಿತಿಯಲ್ಲಿ, ಅಸಹಾಯಕ ಸ್ಥಿತಿಯಲ್ಲಿ ನಿನ್ನನ್ನು ಕೊಲ್ಲೋದಕ್ಕೆ ನಾನು ರಾವಣ ಅಲ್ಲ ಎಂದಾಗ ರಾವಣ ಬದುಕಿದರೂ ಸತ್ತ ಹಾಗೆ ಅಂತ. ಸ ಏವ ಮುಕ್ತ ಹತದರ್ಪ ಹರ್ಷ. ರಾವಣನ ಹರ್ಷ ಇತ್ತಲ್ಲ, ಒಂದು ಯುದ್ಧದ ಹರ್ಷ ಹೋಯ್ತು. ರಾವಣನ ದರ್ಪ, ಗರ್ವ, ತ್ರಿಲೋಕ ವಿಜಯಿ ಎಂಬ ಗರ್ವ ಇತ್ತಲ್ಲ, ಗರ್ವ ಭಂಗವಾಯಿತು. ಹ್ಮ್ ನಿಕೃತ್ತ ಚಾಪಾಸಿ ಹತಾಶ್ವಸೂತಃ, ಅವನ ಸಮಸ್ತವೂ ಯುದ್ಧದಲ್ಲಿ ಕಳೆದು ಹೋಗಿದೆ. ಎಲ್ಲ ಆಯುಧಗಳು, ರಥ, ಸಾರಥಿ, ಕುದುರೆಗಳು ಎಲ್ಲವನ್ನೂ ಕಳ್ಕೊಂಡು, ದರ್ಪವನ್ನೂ ಕಳ್ಕೊಂಡು, ಯುದ್ಧೋತ್ಸಾಹವನ್ನು ಕಳ್ಕೊಂಡು ಮೆಲ್ಲನೆ ಲಂಕೆ ಕಡೆಗೆ ಕಾಲಾಡ್ಕೊಂಡು ಹೋದ್ನಂತೆ ರಾವಣ. ಶರಾರ್ಧಿತಃ ಕೃತ್ತ ಮಹಾಕಿರೀಟ, ಕಿರೀಟ ಕೂಡ, ರಾವಣನ ಸುಪ್ರಸಿದ್ಧವಾಗಿರ್ತಕ್ಕಂಥ ಕಿರೀಟ ಕೂಡ ಭಗ್ನವಾಗಿ ಬಿದ್ದಿತ್ತು ರಣಧಾರಣಿಯಲ್ಲಿ. ಇದು ಕೂಡ ಅದೇ ಸೇವಕನ ಮೇಲಿನ ಪ್ರೀತಿ, ಹನುಮಂತನ ಮೇಲಿನ ಪ್ರೀತಿ. ಇನ್ನೊಂದು ಸಂದರ್ಭವನ್ನು ಹೇಳ್ತೇನೆ ನಿಮಗೆ. ಅದು ಪ್ರಹ್ಲಾದನ ಸಂದರ್ಭ. ಸಭಾ ಮಧ್ಯದಲ್ಲಿ ಪ್ರಹ್ಲಾದನನ್ನು ಹಿಡಿದು ಕೇಳ್ತಾ ಇದ್ದಾನೆ ಹಿರಣ್ಯಕಶಿಪು, ಎಲ್ಲಿ ನಿನ್ನ ಹರಿ? ಈ ಕಂಬದಲ್ಲಿದ್ದಾನೋ, ಈ ಕಂಬದಲ್ಲಿದ್ದಾನೋ, ಈ ಕಂಬದಲ್ಲಿದ್ದಾನೋ? ಇದ್ದಾನೆ, ಇದ್ದಾನೆ, ಇದ್ದಾನೆ ಎಂಬುದಾಗಿ ಪ್ರಹ್ಲಾದನ ಉತ್ತರ. ಕೊನೆಗೊಂದು ದೊಡ್ಡ ಕಂಬವನ್ನು ತೋರಿಸಿ, ಈ ಕಂಬದಲ್ಲಿ ನಿನ್ನ ಹರಿ ಇದ್ದಾನೋ? ಇದ್ದಾನೆ. ತೋರಿಸು ಇದ್ದರೆ. ತೋರು ತೋರಿ ಕಂಬದೊಳಗ ಮಾರಮಣ ಮಾರಮಣ ನೆಂದೆಂಬ ಕೀಟವ ಹೊಡೆವೆ. ಮಾರಮಣ ವಿಷ್ಣು, ಶಿವನಾರಾಯಣ, ನನ್ನ ಪಾಲಿಗೆ ಒಂದೊಂದು ಕೀಟ, ಹೊಡೆವೆ ಕೀಟವನ್ನು ತೋರಿಸು, ಈ ಕಂಬದಲ್ಲಿ ಇದ್ದಿದ್ದ ಹೋದಾದರೆ ತೋರಿಸು ಎಂಬುದಾಗಿ ಆ ಕಂಬದ ಮೇಲೆ ತನ್ನ ಆಯುಧದಿಂದ ಪ್ರಹಾರ ಮಾಡಿದಾಗ ನರಸಿಂಹ ಮೂಡಿ ಬಂದ್ರಲ್ಲ ಕಂಬದೊಳಗಿನಿಂದ. ಏನಿತ್ತು ಮನಸ್ಸು ನರಸಿಂಹನದ್ದು ಹಾಗೆ ಬರುವಾಗ? ಮೂಡಿ ಬರುವಾಗ ನರಸಿಂಹನ ಭಾವ ಏನು? ಸತ್ಯಂ ವಿಧಾತುಂ ನಿಜ ಭೃತ್ಯ ಭಾಷಿತಂ, ತನ್ನ ಸೇವಕನ ಮಾತನ್ನು ಸತ್ಯ ಮಾಡಬೇಕು.
ನಿಜ ಭೃತ್ಯ, ತನ್ನ ಸೇವಕ ಯಾರು? ಪ್ರಹ್ಲಾದ. ಪ್ರಹ್ಲಾದನ ಬಾಯಲ್ಲಿ ಬಂದಿದೆ, ಈ ಕಂಬದಲ್ಲಿ ಇದ್ದಾನೆ. ಸುಳ್ಳಾಗಬಾರ್ದು. ಅದು ಹೇಗಿದ್ರು ಹೇಗಿದ್ರು ಸುಳ್ಳಲ್ಲ, ಎಲ್ಲ ಕಡೆ ಹರಿ ಇದ್ದೇ ಇದ್ದಾನೆ, ಸುಳ್ಳಲ್ಲ. ಆದರೆ ಸಾಧನಪಡಿಸ್ಬೇಕು, ಅದನ್ನು ಸಾಬೀತುಪಡಿಸ್ಬೇಕು, ಸಿದ್ಧಪಡಿಸ್ಬೇಕು. ತನ್ನ ಭೃತ್ಯನ ಮಾತನ್ನು, ತನ್ನ ಸೇವಕನ ಮಾತನ್ನು ಸತ್ಯ ಎಂಬುದಾಗಿ ಜಗತ್ತಲ್ಲಿ ಸ್ಥಾಪನೆ ಮಾಡಬೇಕು ಎಂಬ ಕಾರಣಕ್ಕೆ ಕಂಬವನ್ನು ಒಡೆದು ಹೊರಗೆ ಬಂದ ನರಸಿಂಹ. ಸತ್ಯಂ ವಿಧಾತುಂ ನಿಜ ಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷ್ವಖಿಲೇಶು ಚಾತ್ಮನಃ. ಎಲ್ಲೆಡೆ ತಾನಿದ್ದೇನೆ, ಸಮಸ್ತ ಭೂತಗಳಲ್ಲಿ ತಾನಿದ್ದೇನೆ ಎಂಬುದನ್ನು ಸ್ಥಾಪಿಸಬೇಕು. ಈ ಕಾರಣಕ್ಕೋಸ್ಕರವಾಗಿ ಅದೃಶ್ಯತಾ ಪ್ರಕಟಗೊಂಡನು ನರಸಿಂಹ. ಹೇಗೆ ಅಂದರೆ ಅತ್ಯದ್ಭುತ ರೂಪ ಮುದ್ವಹನ್, ಅತ್ಯದ್ಭುತವಾದ, ಆವರೆಗೆ ಕಂಡು ಕೇಳರಿಯದ ಪರಮಾದ್ಭುತವಾದ ರೂಪವನ್ನು ಹೊತ್ತು ಸ್ತಂಭೆ ಸಭಾಯಾಂ, ಹಿರಣ್ಯಕಶಿಪುವಿನ ಸಭೆಯ ಸ್ತಂಭದಲ್ಲಿ ಪ್ರಕಟಗೊಂಡ. ಆ ರೂಪ ಹೇಗಿತ್ತು ಅಂದರೆ ನ ಮೃಗಂ ನ ಮಾನುಷಂ. ನಿನ್ನೆ ಹೇಳಿದ್ವು ನಿಮಗೆ ಅದನ್ನು. ನ ಮೃಗಂ ಅಂದರೆ ನ ಮಾನುಷಂ, ಮೃಗವೂ ಅಲ್ಲ ಮನುಷ್ಯನೂ ಅಲ್ಲ. ತಲೆ ನೋಡಿದರೆ ಮೃಗ ಹೌದು, ದೇಹ ನೋಡಿದರೆ ಮನುಷ್ಯ ಹೌದು, ಆದರೆ ಮನುಷ್ಯನೂ ಅಲ್ಲ ಮೃಗವೂ ಅಲ್ಲ. ಮನುಷ್ಯನಾಗಬೇಕಾದ್ರೆ ತಲೆ ಮನುಷ್ಯನದಿರಬೇಕು, ಮೃಗವಾಗಬೇಕಾದ್ರೆ ಕಾಲು ಹೊಟ್ಟೆ ಎಲ್ಲ ಮನುಷ್ಯ ಮೃಗದ ಹಾಗಿರಬೇಕು, ಎರಡೂ ಅಲ್ಲ. ನ ಮೃಗಂ ನ ಮಾನುಷಂ. ಯಾಕೆ ಹಾಗೆ ಬಂದೆ ಅಂದರೆ ನನ್ನ ಸೇವಕನ ಮಾತು ಸತ್ಯ ಆಗಬೇಕು, ಅದು ಸುಳ್ಳಾಗಬಾರ್ದು. ಈ ಮೂರು ಉದಾಹರಣೆಗಳು ಯಾಕೆ ಅಂದರೆ ಹೇಗಾದರೂ ಮಾಡಿ ದೇವರ ಸೇವಕ ಪದವಿಯನ್ನು ಪಡ್ಕೋಬೇಕು ನಾವು. ನಮ್ಮಷ್ಟಕ್ಕೆ ನಾವು ನಿನ್ನ ಸೇವಕ ಅಂದ್ಬಿಟ್ಟು ಆಗಿಲ್ಲ, ಅವನು ಒಪ್ಕೋಬೇಕು ಅಲ್ವಾ? ನಿಮ್ಗೆ ಅದನ್ನು ಮತ್ತೆ ನೆನಪು ಮಾಡೋದು ಆ ಉದಾಹರಣೆಯನ್ನು. ಭಿಕ್ಷುಕ ಮತ್ತೊಬ್ಬ ಭಿಕ್ಷುಕನಿಗೆ ಹೇಳಿದ ಅಂತ, ಏನಂದು, ನಂದು ರಾಜ್ಕುಮಾರದು ಮದುವೆ ನಿಶ್ಚಯ ಆಗಿದೆ ಅಂತ. ಹೌದಾ ಅಂತ ಹೌಹಾರಿದ್ದಂತೆ ಮತ್ತೊಬ್ಬ ಭಿಕ್ಷುಕ. ಇಲ್ಲ, ಅರ್ಧ ಅರ್ಧ ನಿಶ್ಚಯ ಆಗಿದೆ ಅಂತ. ಅರ್ಧ ಅಂದರೆ ನಾನು ಒಪ್ಕೊಂಡಿದ್ದೇನೆ, ಇನ್ನು ಅವಳು ಒಪ್ಕೊಂಡ್ರೆ ಆಯಿತು, ರಾಜ್ಕುಮಾರಿ ಒಪ್ಕೊಂಡ್ರೆ ಆಯಿತು. ಈ ಮದುವೆ ಆಗೋದುಂಟ ಯಾವತ್ತಾದರೂ? ಉಂಟ ಆಗೋದು? ಇದನ್ನು ಮುಕ್ತಾಯ ಮಾಡಬೇಕಾದ್ರೆ ಕುಲಶೇಖರ ಆಳ್ವಾರರ ಒಂದು ಒಂದು ಮಾತನ್ನು ನೆನಪು ಮಾಡ್ಕೊಂಡು ಮುಕ್ತಾಯ ಮಾಡ್ತೇವೆ. ನನ್ನನ್ನು ನಿನ್ನ ಸೇವಕ ಎಂದು ಸ್ವೀಕರಿಸು ಎಂಬುದಾಗಿ ಅವರ ಅಪೇಕ್ಷೆ. ಕುಲಶೇಖರ ಆಳ್ವಾರದ್ದು ರಾಜ ಕುಲಶೇಖರ ಅಂದರೆ ದೇವರಿಗೆ ಕೇಳ್ಕೊಳ್ಳೋದವರು.
ಹೇ ಪ್ರಭೋ, ನೀನು ನನ್ನ ನೆನಪು ಮಾಡ್ಕೋಬೇಕು, ನೀನು ನನ್ನನ್ನು ಸ್ಮರಿಸಬೇಕು, ನಿನ್ನ ಮನಸ್ಸಿಗೆ ನಾನು ಬರಬೇಕು. ಹೇಗೆ ಅಂದರೆ ನಿನ್ನ ಸೇವಕನಾಗೇ ಅಂದರೆ ಬಹುಶಃ ಬಹಳ ದೂರ ಆಯ್ತೇನೋ, ಯಾಕೆಂದರೆ ಆ ಯೋಗ್ಯತೆ ನನಗೆ ಎಲ್ಲಿಂದ, ನಿನ್ನ ಸೇವಕನಾಗುವ ಅರ್ಹತೆ ಯಾರು ನನಗೆ ಎಲ್ಲಿಂದ? ಹಾಗಾಗಿ ನಿನ್ನ ಸೇವಕನ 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 ಸೇವಕ ಎಂಬುದಾಗಿ ಆದರೂ ಕೂಡ, ಹಾಗಾದರೂ ಕೂಡ ನಿನ್ನ ಮನಸ್ಸಿಗೆ ನಾನು ಬರಬೇಕು. ತ್ವದ್ಭೃತ್ಯ ಭೃತ್ಯ ಪರಿಚಾರಕ ಭೃತ್ಯ ಭೃತ್ಯ ಭೃತ್ಯಸ್ಯ ಭೃತ್ಯ ಇತಿ ಮಾಂ ಸ್ಮರ ಲೋಕನಾಥ. ಲೆಕ್ಕ ಹಾಕಿ ಎಷ್ಟಾಯ್ತು ಅಂತ. ತದ್ಭೃತ್ಯ ಭೃತ್ಯ ಪರಿಚಾರಕ ಭೃತ್ಯ ಭೃತ್ಯ ಭೃತ್ಯಸ್ಯ ಭೃತ್ಯ. ಹ್ಮ್ ಇನ್ನೊಂದ್ಸರ್ತಿ, ತ್ವದ್ಭೃತ್ಯ ಭೃತ್ಯ ಪರಿಚಾರಕ ಭೃತ್ಯ ಭೃತ್ಯ ಭೃತ್ಯಸ್ಯ ಭೃತ್ಯ. ತ್ವದ್ಭೃತ್ಯ ತ್ವದ್ಭೃತ್ಯ ಭೃತ್ಯ ಪರಿಚಾರಕ ಭೃತ್ಯ ಭೃತ್ಯ ಭೃತ್ಯಸ್ಯ ಭೃತ್ಯ. ಏಳು. ಒಂದು ಸಾರಿ ಪರಿಚಾರಕ ಅನ್ನೋ ಪದ ಬಳಸಿದೆ, ಅದಕ್ಕೂ ಅದೇ ಅರ್ಥನೇ, ಭೃತ್ಯ ಅನ್ನೋ ಅರ್ಥನೇ ಇರ್ತಕ್ಕಂಥದ್ದು. ಆರು ಸಾರಿ ಭೃತ್ಯ ಪದ ಬಳಸಿದೆ, ಒಂದು ಸಾರಿ ಪರಿಚಾರಕ ಪದ ಬಳಸಿದೆ, ಏಳಾಗತ್ತೆ. ತ್ವದ್ಭೃತ್ಯ ಭೃತ್ಯ ಪರಿಚಾರಕ ಭೃತ್ಯ ಭೃತ್ಯ ಭೃತ್ಯಸ್ಯ ಭೃತ್ಯ. ಏಳನೇ ಪರ್ಯಾಯ ಅದು. ನಿನ್ನ ಸೇವಕನ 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 ಸೇವಕ ಎಂಬುದಾಗಿ ಆದರೂ ಒಂದು ಸಾರಿ ಕಡೆಗಣ್ಣಲ್ಲಿ ನೋಡ್ತೀಯ ನನ್ನನ್ನು, ಒಂದು ಸಾರಿ ನನ್ನ ನೆನಪು ಮಾಡ್ಕೋತೀಯ, ಅಷ್ಟು ಸಾಕು ಈ ಜೀವಕ್ಕೆ, ನಾನು ಉದ್ಧಾರ ಆಗ್ತೇನೆ. ಈ ಭಾವ ಈ ರೀತಿ ಬೇಡ್ಕೋಬೇಕು ನಾವು. ನಿನ್ನ ಸೇವಕನಾಗೋದಕ್ಕೆ ನನಗೆ ಪುಣ್ಯ ಸಾಲದು ಅಂತಾದರೆ, ಅರ್ಹತೆ ಸಾಲದು ಅಂತಾದರೆ, ಸೇವಕನ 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 ಸೇವಕ ಅಷ್ಟಾದರೂ ಸಾಕು. ಈಗ ಹನುಮಂತ ರಾಮನ ಸೇವಕ ಅಲ್ವಾ? ನಾವು ಹನುಮಂತನ ಸೇವಕರಾದ್ರೆ ಸಾಲದ? ರಾಮನ ಸೇವಕರಾಗೋಕೆ ಅರ್ಹತೆ ಇಲ್ಲದೆ ಇದ್ರೆ ರಾಮನ ಭೃತ್ಯ, ರಾಮನ ಸೇವಕ ಹನುಮಂತ, ಅವನ ಸೇವಕ ಆದರೂ ಸಾಕು. ಅದಕ್ಕೂ ಅರ್ಹತೆ ಇಲ್ಲದೆ ಇದ್ರೆ ಹನುಮಂತನ ಸೇವಕನ ಸೇವಕನಾದರೂ ಸಾಕು. ಅದಕ್ಕೂ ಅರ್ಹತೆ ಇಲ್ಲದೆ ಇದ್ರೆ ಇಲ್ಲ. ಯಾಕೆಂದ್ರೆ ನಾವು ಎಷ್ಟು, ನಾವೇನು ಹೇಳಿ, ಎಷ್ಟು ಪಾಪ ಮಾಡಿಲ್ಲ ನಾವು, ಎಷ್ಟು ತಪ್ಪು ಮಾಡಿಲ್ಲ.
ಅವನು ಸೇವಕ ಆಗಬೇಕಾದ್ರೆ ಅರ್ಹತೆ ಎಷ್ಟಿರಬೇಕಾಗತ್ತೆ. ಹಾಗಾಗಿ ಅಷ್ಟು ದೂರದಲ್ಲಾದರೂ ಪರವಾಗಿಲ್ಲ, ಕಸ ಗುಡಿಸೋ ಕೆಲಸ ಆದರೂ ಪರವಾಗಿಲ್ಲ, ಕಸ ಗುಡಿಸೋನ ಮನೆ ಕಸ ಗುಡಿಸೋದಾದ್ರೂ ಪರವಾಗಿಲ್ಲ, ಕಸ ಗುಡಿಸೋವನ ಮನೆ ಕಸ ಗುಡಿಸೋವನ ಮನೆ ಕಸ ಗುಡಿಸೋದಾದ್ರೂ ಪರವಾಗಿಲ್ಲ ಅಂತ ಹಾಗಿದೆ ಇದು ಅಂತ. ಹಾಗಾಗಿ ಆ ಪದವಿ ಬೇಕು, ಸೇವಕ ಪದವಿ ಬೇಕು ಎಂಬುದು ಇಂದಿನ ಸಂದೇಶ.